ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಶ್ರೇಷ್ಠತೆಯನ್ನು ಹೊಂದಿರುವಂತ ದೇವರ ದಾಸಿಮಯ್ಯನವರ ಜಯಂತ್ಯೋತ್ಸವದ ಈ ವೇದಿಕೆ ಮೇಲೆ ಆಸೀನರಾದಂಥ ನೇಕಾರ ಸಮಾಜದ ಅಧ್ಯಕ್ಷರೇ,
ರಾಯಚೂರಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ವತಿಯಿಂದ ದಿನಾಂಕ 13/4/2024 ರಂದು ಪಂಡಿತ್ ಸ ಸಿದ್ದರಾಮಯ್ಯ ಸಿದ್ದರಾಮ ಜಂಬಲ್ದಿನಿ ರಂಗಮಂದಿರದಲ್ಲಿ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಸರಳವಾಗಿ ದೇವರ ದಾಸಿಮಯ್ಯ ಜಯಂತಿಯನ್ನ ಮಾಡಲಾಯಿತು.
ಎಲ್ಲರಿಗೂ ಕೂಡ ಆ ಶ್ರೇಷ್ಠ ವಚನಕಾರರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಇವತ್ತಿನ ದಿವಸ ನಾವು ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಅದ್ದೂರಿಯಾಗಿ ಆಚರಣೆ ಇರಲಿ, ಸ್ವಲ್ಪ ಸರಳವಾಗಿ ಆಚರಣೆ ಮಾಡಿ ನಮಸ್ಕಾರ, ಕ್ಷಮೆ ಇರಲಿ.
ರಾಯಚೂರಿನ ತಹಸೀಲ್ದರಾದ ಸುರೇಶ್ ವರ್ಮ ದೇವರ ದಾಸಿಮಯ್ಯ ಶರಣರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಂತರ ಅವರು ಮಾತನಾಡುತ್ತಾ, ದೇವರ ದಾಸಿಮಯ್ಯ ವಚನಗಳ ಆದ್ಯ ವಚನಕಾರ ಎಂದು ಕರೆಯುತ್ತಾರೆ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಪ್ರತಿಯೊಬ್ಬರು ನಡೆಯಬೇಕು.
ಇವತ್ತು ದೇವರ ದಾಸಿಮಯ್ಯರ ಬಗ್ಗೆ ಮಾತಾಡಬೇಕಂತ ಯಾಕಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಅತ್ಯಂತವಾಗಿ ವಚನ ಸಾಹಿತ್ಯದ ಇತಿಹಾಸದಲ್ಲಿ ಈ ಕನ್ನಡ ಸಾಹಿತ್ಯದಲ್ಲಿ ವಚನವನ್ನ ಫಸ್ಟ್ ಸ್ಟಾರ್ಟ್ ಮಾಡಿದವರೇ ದೇವರ ದಾಸಿಮಯ್ಯ.
ಇವರು ಒಂದು ಜನಾಂಗಕ್ಕೆ ಸೀಮಿತವಾಗದೆ ಸರ್ವ ಜನಾಂಗದವರು ಇವರು ಬಗ್ಗೆ ಗೌರವವನ್ನು ಇಟ್ಟುಕೊಳ್ಳಬೇಕು. ಪ್ರತಿಯೊಬ್ಬರೂ ಇವರ ತತ್ವ ಆದರ್ಶಗಳನ್ನ ಅಳವಡಿಸಿಕೊಳ್ಳಬೇಕು. ಇವರು ತಮ್ಮ ಉತ್ತಮವಾದ ವಚನಗಳನ್ನು ರಚನೆ ಮಾಡಿ ತಮ್ಮ ಕಾಯಕನಿಷ್ಠೆಯನ್ನು ಮಾಡಿದಂತಹ ಆದ್ಯ ವಚನಕಾರರಾಗಿದ್ದು ಎಂದು ಹೇಳಿದರು.
ವಚನ ಪರಂಪರೆ ತನ್ನದೇ ಆದ ಶಬ್ದ ಸಾಹಿತ್ಯದಿಂದ, ತನ್ನದೇ ಆದ ಜ್ಞಾನದಿಂದ ಜನಕ್ಕೆ ಯಾವ ತರ ಸತ್ಯಗಳನ್ನ ಮುಟ್ಟಿಸಬೇಕು, ಯಾವ ತರ ವಚನಗಳನ್ನು ಜನರಲ್ಲಿರುವಂತಹ ಮೌಲ್ಯತೆಯನ್ನು ಯಾವ ತರ ಉಳಿಸಬೇಕು ಅನ್ನುವಂಥದ್ದು ಮಾರ್ಗ ಹಾಕಿದವರು ನಮ್ಮ ದೇವರ ಮಠದ ಗುರು ಬಹಳಷ್ಟು ವಿಚಾರವಂತರು, ಪ್ರಜ್ಞಾಪೂರ್ವಕ ವಚನಗಳನ್ನು ರಚಿಸಿದವರು ವ್ಯಕ್ತಿಯೇ ದೈವ ಯಾಕಂದ್ರೆ ಅವರ ಮೌಲ್ಯತೆ, ಅವರ ವ್ಯಕ್ತಿತ್ವ, ಅವರ ವಚನಗಳನ್ನು ಕಂಡಾಗ ಒಂದು ಒಂದು ಮಾತಾಡ್ಕೊಂಡು ಪ್ರಪ್ರಥಮವಾಗಿ ಈ ಡಾಂಬಿಕತೆ ಬಗ್ಗೆ, ಮನುಷ್ಯನ ಗುಣದ ಬಗ್ಗೆ ನೇರವಾಗಿ ವಚನಗಳ ಮೂಲಕ ನಿರೂಪಿಸಿ ಮನುಷ್ಯನ ವ್ಯಕ್ತಿತ್ವವನ್ನು ತಿದ್ದಿದವರು ಯಾರಾದರೂ ಈ ಶರಣರಿದ್ದಾರೆ ಅಂದ್ರೆ
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾ. ದಂಡಪ್ಪ ಬಿರಾದಾರ ಮಾತನಾಡುತ್ತಾ, ದೇವರ ದಾಸಿಮಯ್ಯನವರು ಹಲವಾರು ವಚನಗಳನ್ನ ರಚನೆ ಮಾಡಿದ್ದಾರೆ. ವಚನಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತ ಮಹತ್ವ ಕಾರ್ಯವನ್ನ ಮಾಡಿದ್ದಾರೆ. ಅವರು ವಚನಗಳ ಮೊದಲಿಗೆ ಪ್ರಾರಂಭದ ಹಿನ್ನೆಲೆಯಲ್ಲಿ ಆದ್ಯ ವಚನಕಾರ ಎಂದು ಹೇಳಲಾಗುತ್ತದೆ. ಜೊತೆಗೆ ಡಾಂಬಿಕೆ ಭಕ್ತಿ ಕಾಯಕದಲ್ಲಿ ಹೊಂದಿರುವ ಅಭಿಮಾನ ಮತ್ತು ನಿಷ್ಠೆ ಕುರಿತು ಹಲವಾರು ವಚನಗಳನ್ನು ಉದಾಹರಣೆಯನ್ನು ನೀಡಿ ಅವರ ಕಾಯಕ ಭಕ್ತಿಗೆ ಶಿವನ ದರ್ಶನ ಕೊಟ್ಟ ಅವರ ಕಾಯಕನಿಷ್ಠೆ ಬಗ್ಗೆ ಮಾತನಾಡಿದರು. ಸಮಾಜದ ಮುಖಂಡರಾದ ಜಿನಾಗರಾಜ್, ವೆಂಕಟೇಶ್, ಮಲ್ಲಿಕಾರ್ಜುನ್, ಈರಣ್ಣ ಕರ್ಲಿ, ಉದಯ್ ಕುಮಾರ್, ಪುಷ್ಪ ಗೂಳಿಗೌಡ, ಬಸವರಾಜ್, ಮಲ್ಲಿಕಾರ್ಜುನ್, ಸೂರ್ಯನಾರಾಯಣ್ ಹಾಗೂ ಇಲಾಖೆ ಸಿಬ್ಬಂದಿ ಇಸ್ಮಾಯಿಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈವನ್ ಮಠಾಧೀಶರಿಗೆ ಅವರು. ಮಠಾಧೀಶ
ಅಂತ ನೀನು ಕೊಡ್ತಾನ. ಆ ಬಟ್ಟೆಯನ್ನು ಹರಿದು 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 ಎಲ್ಲಾ ಭಾಗಕ್ಕೆ ಹಚ್ಕೊಂಡ್ರೆ ಶಿವ ಅದು ಸುಮ್ಮತ್ತಾನೆ ಶರಣರು. ಆಮೇಲೆ ನಾನು ಊಟ ಕೊಡ, ನಾನು ಬಟ್ಟೆ ಹಸ್ತಿದೆ ಅಂತ ಹೇಳಿದ್ರೆ ಮನೆಗೆ ಹೋಗ್ತಾನೆ. ಆ ದುಗ್ಗಳೆ ಅಂತಾಳ, ಅಯ್ಯ ಮನೆಯಲ್ಲಿ ಊಟದ ವ್ಯವಸ್ಥೆ ಇಲ್ಲ, ನಿನಗೆ ಹಾಕಲು ಊಟವಿಲ್ಲ ಅಯ್ಯ, ಮತ್ತೊಬ್ಬ ಅತಿಥಿಯನ್ನು ಕರೆದುಕೊಂಡು ಬಂದ. ಶಿವ ಬರ್ತಾನೆ. ಅವರ ಒಂದು ಗೋವಣಿ ಅಂತ ಹೇಳ್ತಾನೆ ನಾವು ಆಗಿನ ಇದ್ರಂತ ಮಣ್ಣಿನ ಮಡಿಕೆ ತಗೊಳ್ತಾನೆ, ಮುಟ್ಟಿಗೆಯನ್ನು ತಗೊಂಡು ಮುಟ್ಟಿಗೆಯನ್ನು ಹಾಕ್ತಾನೆ, ಅವೆಲ್ಲವೂ ಅನ್ನ ಆಗಿರ್ತದೆ. ಆ ಶಿವನಿಗೆ ಭಕ್ತನ, ಶಿವನಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಶರಣ ಯಾರಂದ್ರೆ ಆದ್ಯವಚನಕಾರ ದೇವರದಾಸ ಅಂತ ಆ ಇತಿಹಾಸ ಹೇಳ್ತಾ ಇದೆ. ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಹಿರಿಯರು ನಮ್ಮ ಎಲ್ಲ ಶಿವ ಕಾರ್ಯಕ್ರಮ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಿ ಕಾರ್ಯಕ್ರಮ ಕೊಟ್ಟು ಬಹಳ ಅರ್ಥಪೂರ್ಣವಾಗಿ ಮಾತು.
ಮೊದಲಿಗರು ಶ್ರೇಷ್ಠತೆಯನ್ನು ಹೊಂದಿರುವಂಥ ದೇವರ ದಾಸಿಮಯ್ಯನವರ ಈ ಜಯಂತ್ಯೋತ್ಸವದ ಇವತ್ತಿನ ವೇದಿಕೆ ಮೇಲೆ ಆಸೀನರಾದಂಥ ನೇಕಾರ ಸಮಾಜದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳಿಗೆ, ತಾಲೂಕರೇ ಮತ್ತು ನಮ್ಮ ಎಲ್ಲ ಕಚೇರಿ ಸಿಬ್ಬಂದಿ ವಿಶೇಷವಾಗಿ ಮತ್ತು ನಮ್ಮ ಸಹೋದರರವರೇ, ಇವತ್ತು ತಮ್ಮೆಲ್ಲರಿಗೂ ಕೂಡ ಆ ಶ್ರೇಷ್ಠ ವಚನಕಾರರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತಿನ ದಿವಸ ನಾವು ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಭರ್ಜರಿಯಾಗಿ ಚೆನ್ನಾಗಿ ಅದ್ದೂರಿಯಾಗಿ ಆಗಬೇಕಾದಂಥ ಜಯಂತಿ ಇವತ್ತು ಸ್ವಲ್ಪ ಸರಳವಾಗಿ ಆಚರಣೆ ಇದೆ. ಒಂಥರ ಕ್ಷಮೆ ಇರಲಿ. ಇವತ್ತು ದೇವರ ದಾಸಿಮಯ್ಯರ ಬಗ್ಗೆ ಮಾತಾಡಬೇಕಾದ್ರೆ ನಾವೆಲ್ಲರೂ ಪುಣ್ಯ ಮಾಡಿರ್ಬೇಕು. ಯಾಕಂದರೆ ಕರ್ನಾಟಕದ ಇತಿಹಾಸದಲ್ಲಿ ಅದರ ಅತ್ಯಂತವಾಗಿ ವಚನ ಸಾಹಿತ್ಯದ ಇತಿಹಾಸದಲ್ಲಿ ಈ ಕನ್ನಡ ಸಾಹಿತ್ಯದಲ್ಲಿ ವಚನವನ್ನ ಫಸ್ಟ್ ಸ್ಟಾರ್ಟ್ ಮಾಡಿದವರೇ ದೇವರ ದಾಸಿಮಯ್ಯ. ವಚನ ಪರಂಪರೆ ತನ್ನದೇ ಆದ ಶಬ್ದ ಸಾಹಿತ್ಯದಿಂದ, ತನ್ನದೇ ಆದ ಜ್ಞಾನದಿಂದ ಜನಕ್ಕೆ ಯಾವ ಥರ ಶಬ್ದಗಳನ್ನು ಮುಟ್ಟಬೇಕು, ಯಾವ ಥರ ವಚನಗಳನ್ನು ಮುಟ್ಟಬೇಕು, ಜನರಲ್ಲಿರುವಂಥ ಮೌಢ್ಯತೆ ಯಾವ ತೆಗೊಳ್ಬೇಕು ಅನ್ನುವಂಥದ್ದು ನಾಂದಿ ಹಾಡಿದವರು ದೇವರ ದಾಸಿಮಯ್ಯ. ಹಾಗಾಗಿ ಇವರು ಬಹಳಷ್ಟು ವಿಚಾರವಂತರು, ಪ್ರಜ್ಞಾಪೂರ್ವಕ ವಚನಗಳನ್ನು ರಚಿಸಿದವರು, ಅಷ್ಟೇ ದೈವಭಕ್ತಿಯವರು. ಯಾಕಂದ್ರೆ ಅವರ ಮೌಢ್ಯತೆ, ಅವರ ಜಾತಿ ವ್ಯವಸ್ಥೆಯನ್ನು ಅವರ ವಚನಗಳನ್ನು ಕಂಡಾಗ ಒಂದು ಒಂದು ಮಾತಾಡ್ತಿದ್ರು. ಪ್ರಥಮವಾಗಿ ಈ ಡಾಂಬಿಕತೆಯ ಬಗ್ಗೆ, ಮನುಷ್ಯನ ಗುಣದ ಬಗ್ಗೆ ನೇರವಾಗಿ ವಚನಗಳಲ್ಲಿ ಮೂಲಕ ಬಿಂಬಿಸಿ ಮನುಷ್ಯನ ವ್ಯಕ್ತಿತ್ವವನ್ನು ತಿಳಿದವರು ಯಾರಾದರೂ ಈ ಶರಣರಿದ್ದಾರೆ ಅಂದರೆ ಅದು ನಮ್ಮ ದೇವರ ದಾಸಿಮಯ್ಯ. ಈವನ್ ಮಠಾಧೀಶರಿಗೆ ಸಹಿತ ಬಿಟ್ಟಿಲ್ಲ ಅವರು. ಮಠಾಧೀಶರ ದೇವರ ವೇಷಭೂಷಣದಿಂದ ಮಠಾಧೀಶರಾಗೋದಿಲ್ಲ, ಅವರ ಮನಸ್ಥಿತಿ ಇರಬೇಕು, ತನುಸ್ಥಿತಿ ಇರಬೇಕು, ಸಮಾಜಕ್ಕೆ ಒಳ್ಳೆ ಬೋಧನೆ ಕೊಡಬೇಕು ಅಂದಾಗ ಮಾತ್ರ ಮಠಾಧೀಶರಾಗಲಿಕ್ಕೆ ಸಾಧ್ಯ, ಸಶಕ್ತ ವ್ಯಕ್ತಿ ಆಗಕ್ಕೆ ಸಾಧ್ಯ ಅದ ಅನ್ನುವಂಥ ವಚನವನ್ನ ಮಠದಲ್ಲಿರುವಂಥ ವ್ಯಕ್ತಿಯನ್ನು ರೂಪಕ ಮಾಡಿ ಆ ಥರ ಅಷ್ಟು ವೈಚಾರಿಕತೆ ಉಳ್ಳುವಂಥ ವಚನಕಾರರು ಅಂದರೆ ನಮ್ಮ ದೇವರ ದಾಸಿಮಯ್ಯ ವಚನಕಾರರು. ದುರದೃಷ್ಟ ಇಂಥ ಒಬ್ಬ ಮಹಾನ್ ವ್ಯಕ್ತಿ, ದೈವಭಕ್ತಿ ಇರುವಂಥ, ದೇವರ ರೂಪದಲ್ಲಿರುವಂಥ ವಚನಕಾರರ ಇನ್ನೂ ಕೂಡ ಹೆಚ್ಚಾಗಿ ಅವರ ಜೀವನ ಶೈಲಿಗಳು, ಅವರ ಆದರ್ಶಗಳು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದರೆ ಇವತ್ತು ಅಂಥ ಒಬ್ಬ ಪ್ರತಿಭಾವಂತ ಶ್ರೇಷ್ಠ ವಚನಕಾರರನ್ನ ನಾವು ಕೇವಲ ನೇಕಾರ ಸಮಾಜದವ್ರು ಮಾತ್ರ ಪೂಜಿಸುವಂಥ ಕೆಲಸ ಈಗ ಆಗ್ತದೆ. ಆ ಥರ ಆಗ್ಬಾರ್ದು. ಮುಂಬರುವ ದಿನಗಳಲ್ಲಿ ಎಲ್ಲರೂ ಕೂಡ ಗೌರವಿಸುವಂಥ ಕೆಲಸ ಆಗಬೇಕು. ಯಾಕಂದರೆ ನಿಮಗೆ ಒಂದೇ ಹೇಳ್ತೀನಿ, ಭಾರತ ಇತಿಹಾಸವನ್ನು ತಗೊಂಡಾಗ ಈ ಮನುಕುಲಕ್ಕೆ ನೇಕಾರಿ ವೃತ್ತಿ ಅಂತ ಗೊತ್ತಿದೆ ನಿಮಗೆ, ನೇಕಾರಿಕೆ ಮಾಡಬೇಕು. ಆದರೆ ಅದು ಸಣ್ಣ ವೃತ್ತಿ ಅಲ್ಲ, ಅದು ಏನಾದರೂ ಜೀವನ ವೃತ್ತಿ ಅಲ್ಲ. ಈ ಮಾನವ ಜೀವನಕ್ಕೆ ದೈಹಿಕ ಮರ್ಯಾದೆಯನ್ನ ಮುಚ್ಚಿಸುವಂತ ಕೆಲಸ ಮಾಡಿದ್ದನ್ನ ಇದು ನೇಕಾರ ಸಮಾಜ. ಇವತ್ತು ಆ ಸಮಾಜದ ಒಂದು ಕೊಡುಗೆ ಮೂಲಕ ಇವತ್ತು ನಾವೆಲ್ಲರೂ ಒಳ್ಳೆ ಬಟ್ಟೆ ಹಾಕೊಂಡಿದ್ದೇವೆ. ಯಾಕಂದ್ರೆ ಮೂಲ ಪುರುಷನ ವೃತ್ತಿ ಸ್ಟಾರ್ಟ್ ಆಗಿದೆ ಅಲ್ಲಿಗೆ. ಆಮೇಲೆಲ್ಲ ತಂತ್ರಜ್ಞಾನ ಬಂತು, ಮಷಿನ್ಸ್ಗಳು ಬಂತು ಅಂತ ಇವತ್ತು ಅಂಥ ಶ್ರೇಷ್ಠ ವಚನಕಾರನ ನಾವು ಜಯಂತಿಯಲ್ಲಿ ಪಾಲ್ಗೊಂಡಿದ್ದೆವು, ಅವರ ವಿಚಾರಗಳನ್ನು ಹಂಚ್ಕೊಂಡಿದ್ದೆವು. ಅವ್ರ ಬಗ್ಗೆ ಇದೇ ಥರ ನಮಗೆ ಅಭಿಮಾನ, ಗೌರವ ಇರಲಿ, ಅವರ ಆಶೀರ್ವಾದ ನಮ್ಮ ಮೇಲಿರಲಿ, ಅವರ ದೈವ ಭಕ್ತಿಗೆ ನಾವು ಚಿರಋಣಿಯಾಗಿ ಜೊತೆಗೆ ಇವತ್ತು ಆಚರಣೆ ಮಾಡಿಸುವುದು ನಾವು ಮನೆ ಮನೆಗಳಲ್ಲೂ ಕೂಡ ಜೇಡರ ದಾಸಿಮಯ್ಯನ ವಿಚಾರಗಳನ್ನು, ತತ್ವಗಳನ್ನು, ಆದರ್ಶಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ಮನೆಗೆಲ್ಲರೂ ಹಾಕುವ ಮೂಲಕ ಆ ಪೂಜ್ಯರಿಗೆ ಒಂದು ಅವರು ಹಾಕೊಟ್ಟ ಮಾರ್ಗದಲ್ಲಿ ನಾವು ನಡೆದರೆ ಮಾತ್ರ ಅವರು ಜಯಂತಿ ಮಾಡಲಿಕ್ಕೆ ನಮ್ಮ ಸಾರ್ಥಕ ಅಂತ ಹೇಳ್ತಾ ಇವತ್ತು ನನ್ನನ್ನು ಜಯಂತಿ ಸರಳವಾಗಿ ಆಚರಣೆ ಜಯಂತಿಗೆ ನನ್ನ ಆಹ್ವಾನಿಸಿ ಪೂಜ್ಯರ ಆಶೀರ್ವಾದಕ್ಕೆ ಮತ್ತು ಆ ಪೂಜೆಗೆ ತಾವು ಪಾತ್ರರಾಗಿರಿ ಅಂತ ಎಲ್ಲ ಜಿಲ್ಲಾ ಮಟ್ಟದ ಅಧ್ಯಕ್ಷರಿಗೆ, ಪದಾಧಿಕಾರಿಗೂ, ನಮ್ಮೆಲ್ಲ ಲೇಖಕ ಬಂಧುಗಳಿಗೂ ಮತ್ತು ತಾಲೂಕು ಆಡಳಿತಕ್ಕೆ ಈ ಜಯಂತಿ ಉತ್ಸವದಲ್ಲಿ ನಾನು ಭಾಗವಹಿಸಿರ್ತಕ್ಕಂಥ ಮತ್ತೊಮ್ಮೆ.